ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಜೀವಾತ್ಮ ಪರಮಾತ್ಮ ಸ್ವರೂಪವು ಎಂಬ 11ನೆಯ ಅಧ್ಯಾಯವು. ಉದ್ಧವನು ಶ್ರೀಕೃಷ್ಣನಲ್ಲಿ ಕೇಳಿದ ಕೆಲವು ಸಂಶಯಗಳಿಗೆ ಪ್ರತ್ಯುತ್ತರವಾಗಿ ಕೃಷ್ಣನು ಉದ್ಧವನನ್ನು ಕುರಿತು, ಉದ್ಧವ ಕೇಳು, ಪ್ರಕೃತಿ ಗುಣಗಳಿಂದಲೂ ತನ್ಮೂಲಕವಾದ ಕರ್ಮಗಳಿಂದಲೂ ನನ್ನನ್ನೇ ಬದ್ಧನೆಂದು ಮುಕ್ತನೆಂದು ಹೇಳುವುದು ಭ್ರಮವೇ ಹೊರತು ನಿರ್ದೋಷನಾದ ನನ್ನಲ್ಲಿ ಅದು ವಾಸ್ತವವಲ್ಲ. ಏಕೆಂದರೆ ಮಾಯೆ ಎಂಬ ಪ್ರಕೃತಿಯು ನನ್ನ ನಿಯಮಕ್ಕೆ ಒಳಪಟ್ಟಿರುವುದರಿಂದ ಆ ಮಾಯಾ ಗುಣಗಳು ನನ್ನನ್ನು ಕಟ್ಟಿಡಲಾರವು. ನನ್ನ ನಿಯಮಕ್ಕೊಳಪಟ್ಟ ಆ ಮಾಯೆಯಿಂದಲೇ ಜೀವನಿಗೆ ಶೋಕ, ಮೋಹ, ಸುಖ, ದುಃಖಾದಿ ದೇಹ ಪ್ರಾಪ್ತಿಯು ಸಂಭವಿಸುವವು. ಆದರೆ ಸ್ವಪ್ನದಲ್ಲಿ ಆತ್ಮನಿಗೆ ದೇಹ ಸಂಬಂಧವಾದ ಸುಖ ದುಃಖಗಳು ತೋರುವಂತೆ ಅದು ಕೂಡ ಆಗಂತುಕವಾಗಿ ಸಂಭವಿಸುವುದೇ ಹೊರತು ಆ ಸಂಸಾರವು ಆತ್ಮನಿಗೆ ಸ್ವರೂಪ ಸಿದ್ಧವಾದುದೂ ಅಲ್ಲ, ನಿತ್ಯವೂ ಅಲ್ಲ. ಅದು ಉಪಾಧಿ ವಶದಿಂದ ಬಂದುದಾದುದರಿಂದ ಅನಿತ್ಯವೆನಿಸುವುದು. ಉದ್ಧವ, ವಿದ್ಯೆ ಅವಿದ್ಯೆ ಎಂಬಿವೆರಡೂ ನನಗೆ ಶರೀರಗಳೆನಿಸಿಕೊಂಡು ನನ್ನ ಅಧೀನವಾಗಿರುವವೆಂದು ತಿಳಿ. ಆ ವಿದ್ಯಾವಿದ್ಯೆಗಳೇ ಅಂದರೆ ವಿದ್ಯೆ ಅವಿದ್ಯೆಗಳೇ ಕ್ರಮವಾಗಿ ಪ್ರಾಣಿಗಳಿಗೆ ಮೋಕ್ಷವನ್ನು ಬಂಧವನ್ನು ಉಂಟು ಮಾಡತಕ್ಕವುಗಳಾಗಿರುವವು. ಅವು ಅನಾದಿಯಾಗಿ ಅನುಸರಿಸಿ ಬಂದರೂ ಅವುಗಳಿಗೆ ಕೊನೆಯುಂಟು. ಅವುಗಳನ್ನು ನಾನು ನನ್ನ ಸಂಕಲ್ಪ ರೂಪ ಜ್ಞಾನದಿಂದ ನಿರ್ಮಿಸಿರುವೆನು. ವಿದ್ಯೆ ಎಂದರೆ ನನ್ನ ಉಪಾಸನವು, ಅವಿದ್ಯೆ ಎಂದರೆ ಆತ್ಮ ಪರಮಾತ್ಮ ಸ್ವರೂಪವನ್ನು ತಿಳಿಯಲಾರದ ಅಜ್ಞತೆ. ನನಗೆ ಶರೀರವೆನಿಸಿಕೊಂಡು ನನ್ನ ಅಂಶಭೂತನಾದ ಜೀವನಿಗೆ ಆ ಅವಿದ್ಯೆಯಿಂದ ಬಂಧವು, ವಿದ್ಯೆಯಿಂದ ಮೋಕ್ಷವು ಉಂಟಾಗುವುದು. ಬದ್ಧನಾದ ಜೀವನಿಗೂ ನಿತ್ಯ ಮುಕ್ತನಾದ ಈಶ್ವರನಿಗೂ ಇರುವ ವೈಲಕ್ಷಣ್ಯವನ್ನು ನಿನಗೆ ತಿಳಿಸುವೆನು ಕೇಳು. ಜೀವೇಶ್ವರರಿಬ್ಬರು ಒಂದೇ ಶರೀರದಲ್ಲಿಯೇ ಸೇರಿರತಕ್ಕವರಾದುದರಿಂದ ಅವರನ್ನು ಒಂದೇ ಗೂಡಿನಲ್ಲಿರುವ ಎರಡು ಪಕ್ಷಿಗಳಂತೆ ಭಾವಿಸಬಹುದು. ಇವೆರಡಕ್ಕೂ ಅನೇಕ ವಿಧದಲ್ಲಿ ಸಮಾನ ಗುಣಗಳಿದ್ದರೂ ಅವೆರಡು ಪರಸ್ಪರ ವಿರುದ್ಧ ಧರ್ಮವುಳ್ಳವುಗಳು. ಇವೆರಡೂ ಸಹಜವಾಗಿ ಅನ್ಯೋನ್ಯ ಸ್ನೇಹವುಳ್ಳವು. ಇವೆರಡೂ ಶರೀರವೆಂಬ ವೃಕ್ಷದಲ್ಲಿ ಹೃದಯ ಕಮಲವೆಂಬ ಗೂಡಿನಲ್ಲಿ ಸೇರಿರುವವು. ಅವುಗಳಲ್ಲಿ ಒಂದು ಪಕ್ಷಿಯು ಆ ಆಲದ ಮರದ ಹಣ್ಣುಗಳನ್ನೇ, ಅಂದರೆ ಪ್ರಕೃತಿ ಫಲರೂಪಗಳಾದ ಶಬ್ದಾದಿ ವಿಷಯಗಳನ್ನು ಭುಜಿಸುತ್ತಿರುವುದು. ಮತ್ತೊಂದು ಪಕ್ಷಿಯು ಅಂದರೆ ಈಶ್ವರನು ಯಾವ ಫಲವನ್ನು ಭುಜಿಸದಿದ್ದರೂ, ಕರ್ಮ ಪ್ರಾಪ್ತವಾದ ಸುಖ ದುಃಖಾದಿ ಭೋಗಗಳಿಲ್ಲದಿದ್ದರೂ ಬಲಾಧಿಕವಾಗಿ ಸರ್ವಜ್ಞತ್ವ ಸರ್ವಶಕ್ತತ್ವ ಮೊದಲಾದ ವಿಶೇಷ ಗುಣವುಳ್ಳದ್ದಾಗಿ ಪ್ರಕಾಶಿಸುತ್ತಿರುವುದು. ಆ ಬಲಾಧಿಕವಾದ ಪಕ್ಷಿಯು ತನ್ನನ್ನು, ತಾನಿರುವ ಗೂಡಿನ ಸ್ಥಿತಿಯನ್ನು, ತನಗೆ ಪ್ರಿಯವಾದ ಮತ್ತೊಂದು ಪಕ್ಷಿಯ ಸ್ವರೂಪವನ್ನು ಚೆನ್ನಾಗಿ ತಿಳಿಯಬಲ್ಲದು. ಮತ್ತೊಂದು ಪಕ್ಷಿಯಾದರೂ, ಅಂದರೆ ಆ ಜೀವಾತ್ಮವಾದರೂ, ತನ್ನನ್ನು ತನಗೆ ಪ್ರಿಯವಾದ ಇತರ ಪಕ್ಷಿಯ ಸ್ವರೂಪವನ್ನು ತಿಳಿಯಲಾರದು. ಉದ್ಧವ, ಜೀವೇಶ್ವರರಿಗಿರುವ ಭೇದವು ಇಷ್ಟೇ ಅಲ್ಲ. ಜೀವನು ದೇಹವನ್ನೇ ತಾನೆಂದು ಭ್ರಮಿಸುತ್ತಾ ಅವಿದ್ಯೆಯಿಂದ ನಿತ್ಯ ಬದ್ಧನಾಗಿರುವನು. ಈಶ್ವರನು ಅಂತಹ ಅವಿದ್ಯೆಗೆ ಈಡಾಗದೆ ಸರ್ವಜ್ಞನೆನಿಸಿಕೊಂಡಿರುವುದರಿಂದ ನಿತ್ಯ ಮುಕ್ತನು. ನಿಪುಣ ಬುದ್ಧಿಯುಳ್ಳ ವಿದ್ವಾಂಸನ ವರ್ತನವು ಹೇಗಿರುವುದೆಂದು ಕೇಳಿದೆಯಲ್ಲವೇ? ಸ್ವಪ್ನದಿಂದ ಎದ್ದವನಿಗೆ ಹಿಂದೆ ತನಗೆ ಕನಸಿನಲ್ಲಿ ಕಾಣಿಸಿದ ಸ್ವಪ್ನ ಶರೀರದಲ್ಲಿ ತನ್ನದೆಂಬ ಭ್ರಾಂತಿಯು ಹೇಗೆ ಹುಟ್ಟುವುದಿಲ್ಲವೋ ಹಾಗೆಯೇ ವಿದ್ವಾಂಸನು ದೇಹದಲ್ಲಿದ್ದರೂ ಆ ದೇಹದಲ್ಲಿ ಆತ್ಮಬುದ್ಧಿಯನ್ನು ಎಂದಿಗೂ ಇಡಲಾರನು. ಈ ಕಾರಣದಿಂದ ಅವನು ದೇಹದಲ್ಲಿ ಸೇರಿದ್ದರೂ ಅದರಲ್ಲಿ ಇಲ್ಲದಿದ್ದಂತೆಯೇ ಇರುವನು. ದೇಹವನ್ನೇ ಆತ್ಮವೆಂದು ಭ್ರಮಿಸತಕ್ಕ ಕುಬುದ್ಧಿಯುಳ್ಳವನಾದರೂ ದೇಹರಹಿತನಾಗಿದ್ದಾಗಲೂ, ಎಂದರೆ ಗರ್ಭದಶೆಯಲ್ಲಿಯೂ ಮತ್ತು ಮಹಾಪ್ರಳಯಾದಿ ಕಾಲಗಳಲ್ಲಿಯೂ ಅವನಿಗೆ ದೇಹವು ನಿಷ್ಪನ್ನವಾಗದಿರುವಾಗಲೂ ಕನಸನ್ನು ಕಂಡು ಕನವರಿಸುವವನಂತೆ ದೇಹಬದ್ಧನಂತೆಯೇ ಇರುವನು. ತನ್ನ ಇಂದ್ರಿಯಗಳಿಂದ ಅನುಭವಿಸುವ ಶಬ್ದಾದಿ ವಿಷಯಗಳು ಅನುಕೂಲವಾಗಿದ್ದರೂ ಪ್ರತಿಕೂಲವಾಗಿದ್ದರೂ ವಿದ್ವಾಂಸನಾದವನು ಅದಕ್ಕಾಗಿ ತಾನು ಹರ್ಷ ವಿಷಾದ ಮೊದಲಾದ ವಿಕಾರಗಳನ್ನು ಹೊಂದಲಾರನು. ತಾನೇ ಕರ್ತನೆಂದು ಭೋಕ್ತನೆಂದು ತಿಳಿಯಲಾರನು. ಕುಬುದ್ಧಿಯುಳ್ಳವನು ತನ್ನ ಶರೀರವು ತನಗೆ ದೈವಾಧೀನವಾಗಿ ಬಂದಿರುವುದನ್ನು, ತನ್ನ ಪೂರ್ವ ಕರ್ಮಾನುಸಾರವಾಗಿ ತಾನು ಅದರಲ್ಲಿ ಸೇರಿರುವುದನ್ನು ತಿಳಿಯಲಾರದೆ ಆ ದೇಹವನ್ನೇ ಆತ್ಮವೆಂದು ತಿಳಿದು ಆ ದೇಹದಲ್ಲಿ ಮಮತೆಯಿಂದಲೂ ತಾನೇ ಕರ್ತನೆಂದು ಭೋಕ್ತೃವೆಂದು ದುರಭಿಮಾನದಿಂದಲೂ ತಾನಾಗಿಯೇ ಕಟ್ಟು ಬೀಳುವನು. ಇಂಥವರ ಸ್ಥಿತಿಯನ್ನು ನೋಡಿಯೇ ವಿದ್ವಾಂಸನು ವಿರಕ್ತನಾಗಿ ನಿದ್ರೆ, ಆಹಾರ, ವಿಹಾರ, ಸ್ನಾನ, ಶಬ್ದ, ರೂಪ, ರಸ, ಗಂಧ, ಸ್ಪರ್ಶಾದಿ ವಿಷಯಾನುಭವಗಳು ಇವೇ ಮೊದಲಾದ ಕಾರ್ಯಗಳಲ್ಲಿ ಮಿತವಾಗಿ ವರ್ತಿಸುತ್ತಾ ಆಯಾ ಕರ್ತೃತ್ವ ಭೋಕ್ತೃತ್ವಾದಿಗಳೆಲ್ಲವೂ ದೇಹೇಂದ್ರಿಯಾದಿಗಳಿಗೆ ಸೇರಿದುವೆಂಬ ಭಾವವನ್ನಿಟ್ಟು ಅವುಗಳಿಗೆ ಬದ್ಧನಾಗದೆ ಆಗಲೂ ಮುಕ್ತನಂತೆಯೇ ಇರುವನು. ಆದರೆ ಎಷ್ಟೇ ವಿದ್ವಾಂಸನಾಗಿದ್ದರೂ ಕರ್ಮಗಳನ್ನು ನಡೆಸುತ್ತಾ ಅವುಗಳ ಫಲರೂಪವಾದ ಸುಖ ದುಃಖಗಳನ್ನು ಅನುಭವಿಸುತ್ತಾ ದೇಹದಲ್ಲಿ ಸೇರಿರುವಾಗಲೂ ಆ ಕರ್ತೃತ್ವಾದಿಗಳು ದೇಹೇಂದ್ರಿಯಗಳಿಗೆ ಸೇರಿದುವೆಂದು ನೆನೆಸಿದ ಮಾತ್ರಕ್ಕೆ ತಾನು ವಿಕಾರರಹಿತನೆಂಬುದು ಹೇಗೆ ಎಂದು ನೀನು ಶಂಕಿಸಬಾರದು.
ಆಕಾಶವು, ಸೂರ್ಯಪ್ರಭೆಯು, ವಾಯುವು ಎಲ್ಲ ವಸ್ತುಗಳಲ್ಲಿಯೂ ವ್ಯಾಪಿಸಿದ್ದರೂ ಅವುಗಳ ದೋಷಕ್ಕೆ ಈಡಾಗದಂತೆ ವಿದ್ವಾಂಸನು ಪ್ರಕೃತಿ ಪರಿಣಾಮ ರೂಪವಾದ ದೇಹದಲ್ಲಿ ಸೇರಿದ್ದರೂ ಅವನಿಗೆ ಆ ಅಭಿನಿವೇಶವಿಲ್ಲದಿದ್ದಾಗ ಅದರಿಂದ ಉಂಟಾಗುವ ವಿಕಾರಕ್ಕೆ ಒಳಗಾಗಲಾರನು. ಹೀಗೆ ದೇಹದಲ್ಲಿದ್ದಾಗಲೂ ಅದರಲ್ಲಿ ಅಭಿನಿವೇಶವಿಲ್ಲದವನಿಗೆ ನಿಸ್ಸಂಶಯವಾದ ನಿಪುಣ ಬುದ್ಧಿಯುಂಟಾಗಿ ಸ್ವಪ್ನದಿಂದ ಎದ್ದವನಿಗೆ ಸ್ವಪ್ನ ದೇಹದಲ್ಲಿ ಹೇಗೋ ಹಾಗೆ ತನ್ನ ದೇಹದಲ್ಲಿ ದೇವ ಮನುಷ್ಯತ್ವಾದಿ ಬುದ್ಧಿಯು ಬಿಟ್ಟು ಹೋಗುವುದು. ಅಂತಹ ವಿದ್ವಾಂಸನ ಲಕ್ಷಣಗಳೇನೆಂದು ಕೇಳಿದೆಯಲ್ಲವೇ? ಯಾವನಿಗೆ ಪ್ರಾಣಗಳು, ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವುಗಳ ವ್ಯಾಪಾರಗಳು ಯಾವುದರಲ್ಲಿಯೂ ಉದ್ದೇಶವಿಲ್ಲದಂತಿರುವುದೋ ಅಂಥವನನ್ನು ದೇಹದೊಡಗೂಡಿದ್ದರೂ ಆ ದೇಹದ ಗುಣಗಳಿಂದ ಮುಕ್ತನೆಂದೇ ತಿಳಿಯಬಹುದು. ಮತ್ತು ಯಾವನು ತನ್ನ ದೇಹವನ್ನು ದುರ್ಜನರು ಪೀಡಿಸಿದರು, ಸಾಧುಗಳು ಸತ್ಕರಿಸಿದರು, ಅದರಿಂದ ತಾನು ಅಷ್ಟಾಗಿ ದುಃಖ ಹರ್ಷಗಳೆಂಬ ವಿಕಾರಗಳನ್ನು ಹೊಂದದಿರುವನು ಅಂಥವನೇ ವಿದ್ವಾಂಸನು. ಮತ್ತು ಯಾವನು ಮಾನಾವಮಾನಗಳಲ್ಲಿ ಸಮಬುದ್ಧಿಯುಳ್ಳವನಾಗಿದ್ದು ಮತ್ತೊಬ್ಬರು ತನ್ನನ್ನು ಬೈದರು, ಸ್ತುತಿಸಿದರು, ನಿಂದಿಸಿದವರನ್ನು ತಾನು ನಿಂದಿಸದೆ, ಸ್ತುತಿಸಿದವರನ್ನು ಸ್ತುತಿಸದೆ ಉದಾಸೀನನಾಗಿರುವನು ಆತನನ್ನು ಮುನಿಯೆಂದು ತಿಳಿಯಬೇಕು. ಯಾವನು ತನ್ನ ಆತ್ಮನಲ್ಲಿಯೇ ರಮಿಸುತ್ತಾ ಒಳ್ಳೆಯದಾಗಲಿ ಕೆಟ್ಟುದಾಗಲಿ ಲೌಕಿಕ ಕರ್ಮಗಳಿಗೆ ಕೈಯೆಕ್ಕದೆ, ಅವುಗಳನ್ನು ಬಾಯಿಂದ ಆಡದೆ, ಮನಸ್ಸಿನಿಂದಲೂ ಚಿಂತಿಸದೆ, ಕೇವಲ ಧ್ಯಾನಶೀಲನಾಗಿ ದೇಹದಲ್ಲಿದ್ದರೂ ತಾನು ಅದರ ಸಂಬಂಧವಿಲ್ಲದವನಂತೆ ವರ್ತಿಸುತ್ತಾ ನೋಡುವವರಿಗೆ ಜಡನಂತಿರುವನು ಅಂಥವನೇ ಮುನಿಯೆನಿಸುವನು. ಪುರುಷನಿಗೆ ಶಾಸ್ತ್ರಜನ್ಯ ಜ್ಞಾನವೊಂದು, ಬ್ರಹ್ಮ ಜ್ಞಾನವೊಂದು, ಇವೆರಡೂ ಉಪಾಧೇಯಗಳೇ. ಆದರೆ ಎಷ್ಟೇ ವೇದಶಾಸ್ತ್ರ ಪಾರಂಗತನಾಗಿದ್ದರೂ ಬ್ರಹ್ಮಜ್ಞಾನವನ್ನು ಪಡೆಯದಿದ್ದ ಮೇಲೆ ಹಾಲಿಲ್ಲದ ಹಸುವನ್ನು ಪೋಷಿಸಿದಂತೆ ಅವನ ವೇದಾಧ್ಯಯನಕ್ಕೆಲ್ಲ ಕೇವಲ ಶ್ರಮವೇ ಫಲವೆನಿಸುವುದು. ಹಾಲಿಲ್ಲದ ಹಸು, ದುಷ್ಟೆಯಾದ ಭಾರ್ಯೆ, ಪ್ರತಿಕ್ಷಣವೂ ದುಃಖ ಹೇತುವಾದ ದೇಹ, ದುರ್ಮಾರ್ಗನಾದ ಮಗನು, ಸತ್ಪಾತ್ರದಲ್ಲಿ ದಾನ ಮಾಡದ ಹಣ, ನನ್ನನ್ನು ವಿಷಯೀಕರಿಸಿದ ವಾಕ್ಕು, ಇವುಗಳನ್ನು ಪೋಷಿಸಿದವನಿಗೆ ದುಃಖದ ಮೇಲೆ ದುಃಖವೇ ಪ್ರಾಪ್ತವಾಗುವುದು. ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳನ್ನು ನಿರೂಪಿಸತಕ್ಕುದಾಗಿಯೂ ಲೋಕ ಪಾವನವಾಗಿಯೂ ಇರುವ ನನ್ನ ಚರಿತ್ರವನ್ನು, ನಾನು ಲೀಲಾರ್ಥವಾಗಿ ಕೈಗೊಂಡ ರಾಮಕೃಷ್ಣಾದಿ ಅವತಾರ ಚರಿತ್ರಗಳನ್ನು ಪ್ರತಿಪಾದಿಸದ ಬೇರೆ ಮಾತುಗಳೆಲ್ಲವೂ ನಿಷ್ಫಲಗಳು. ಆದುದರಿಂದ ಬುದ್ಧಿಶಾಲಿಯಾದವನು ನನ್ನ ವಿಚಾರವನ್ನು ಬಿಟ್ಟು ಬೇರೆ ವಿಷಯಗಳಲ್ಲಿ ತನ್ನ ವಾಕನ್ನು ವ್ಯಯ ಮಾಡಬಾರದು. ಉದ್ಧವ, ಮೇಲೆ ಹೇಳಿದ ವಿಚಾರಗಳಿಂದ ವಿವೇಕಿಯಾದವನು ದೇಹಕ್ಕಿಂತಲೂ ಆತ್ಮವು ಬೇರೆಂಬುದನ್ನು ತಿಳಿದು ಅದರಿಂದ ತನ್ನಲ್ಲಿ ದೇವತ್ವ ಮನುಷ್ಯತ್ವಾದಿ ಭೇದ ಭ್ರಾಂತಿಯನ್ನು ನೀಗಿ ರಜೋಗುಣರಹಿತನಾಗಿ ಕೇವಲ ಸತ್ವಮಯವಾದ ಮನಸ್ಸನ್ನು ನನ್ನಲ್ಲಿಯೇ ನೆಲೆಗೊಳಿಸಿ ಆ ಭಕ್ತಿ ಸಾಧನೆಯಿಂದ ಲೌಕಿಕ ಕರ್ಮಗಳಲ್ಲಿ ನಿವೃತ್ತನಾಗಬೇಕು.
ಉದ್ಧವ, ಆದರೆ ಹಾಗೆ ಮನಸ್ಸನ್ನು ಬ್ರಹ್ಮಾಧ್ಯಾನದಲ್ಲಿಯೇ ನಿಲ್ಲಿಸಿಡುವುದು ನಿನಗೆ ಅಸಾಧ್ಯವಾಗಿ ತೋರಿದ ಪಕ್ಷದಲ್ಲಿ ನೀನು ನಡೆಸತಕ್ಕ ವರ್ಣಾಶ್ರಮೋಚಿತಗಳಾದ ಸಮಸ್ತ ಕಾರ್ಯಗಳನ್ನಾದರೂ ನನ್ನಲ್ಲಿಯೇ ಅರ್ಪಿಸುತ್ತಿರು ಮತ್ತು ಆ ಕರ್ಮಗಳಿಗೆ ನೀನೇ ಕರ್ತನೆಂಬ ಭಾವವನ್ನು ಇಟ್ಟುಕೊಳ್ಳದೆ ಅದಕ್ಕೆ ಬೇರೆ ಫಲವನ್ನು ಅಪೇಕ್ಷಿಸದೆ ನಡೆಸುವವನಾಗು. ಮತ್ತು ಆಗಾಗ ಶ್ರದ್ಧೆಯಿಂದ ನನ್ನ ವಿಷಯವಾದ ಕಥೆಗಳನ್ನು ಕಿವಿಯಿಂದ ಕೇಳುತ್ತಾ, ಬಾಯಿಂದ ಕೀರ್ತಿಸುತ್ತಾ, ಮನಸ್ಸಿನಿಂದ ಸ್ಮರಿಸುತ್ತಾ, ನಡತೆಯಿಂದ ಅಭಿನಯಿಸುತ್ತಾ ಕಾಲವನ್ನು ಕಳೆಯುತ್ತಿರು. ಮತ್ತು ನನ್ನನ್ನೇ ನಂಬಿ ಧರ್ಮಾರ್ಥ ಕಾಮಗಳಲ್ಲಿಯೂ ನನ್ನ ಸಂಬಂಧವುಳ್ಳದ್ದನ್ನೇ ಆಶ್ರಯಿಸು. ಆಗ ನಿನಗೆ ನಿಶ್ಚಲವಾದ ಭಕ್ತಿಯು ತಾನಾಗಿ ಹುಟ್ಟುವುದು. ನನ್ನಲ್ಲಿ ಭಕ್ತಿಯು ಹುಟ್ಟುವುದಕ್ಕೆ ಸತ್ಸಹವಾಸವು ಒಂದು ಮುಖ್ಯ ಕಾರಣವು. ಮೇಲೆ ಹೇಳಿದಂತೆ ಭಕ್ತಿಯಿಂದ ಯಾವನು ನನ್ನನ್ನು ಸೇವಿಸುವನೋ ಅಂಥವನು ನನ್ನ ಸ್ಥಾನವನ್ನು ಸುಖವಾಗಿ ಹೊಂದುವನೆಂದು ಸತ್ಪುರುಷರು ನಿರ್ಧರಿಸಿರುವರು ಎಂದನು. ಉದ್ಧವನು ತಿರುಗಿ ಪ್ರಶ್ನೆ ಮಾಡುವನು, ಓ ಪುಣ್ಯಕೀರ್ತಿ ಕೃಷ್ಣ, ಸಾಧುಗಳ ಸಹವಾಸವೇ ಭಕ್ತಿಗೆ ಮೂಲವೆಂದು ಹೇಳಿದೆಯಲ್ಲವೇ? ನಿನಗೆ ಪ್ರಿಯತಮರಾದ ಅಂತಹ ಸಾಧುಗಳಾರು ಮತ್ತು ಎಂತಹ ಭಕ್ತಿಯನ್ನು ಸಾಧಿಸಿದರೆ ನೀನು ಪ್ರಸನ್ನನಾಗುವೆ? ನಾರದಾದಿಗಳು ಯಾವ ವಿಧವಾದ ಭಕ್ತಿಯನ್ನು ಸಾಧಿಸುತ್ತಿದ್ದರೋ ಅದನ್ನು ನನಗೆ ತಿಳಿಸಬೇಕು. ಪ್ರಕೃತಿ ಪುರುಷರಿಗೆ ನಿಯಾಮಕನು ಲೋಕೇಶ್ವರನೂ ಆದ ಓ ಕೃಷ್ಣ, ನಿನ್ನ ಅವಿಚ್ಛಿನ್ನ ಭಕ್ತನಾಗಿ ನಿನ್ನನ್ನೇ ಸರ್ವವಿಧದಿಂದಲೂ ಮೊರೆಹೊಕ್ಕಿರುವ ನನಗೆ ಈ ವಿಚಾರವನ್ನು ತಿಳಿಸಬೇಕು. ಕೃಷ್ಣ, ನೀನೇ ಪರಬ್ರಹ್ಮವು, ನಿರ್ಮಲ ಸ್ವರೂಪನು, ಪ್ರಕೃತಿ ಪುರುಷರಿಗಿಂತಲೂ ಪರನು. ಹಾಗಿದ್ದರೂ ಲೋಕಕ್ಷೇಮಕ್ಕಾಗಿ ಸ್ವೇಚ್ಛೆಯಿಂದಲೇ ಹೀಗೆ ರಾಮ ಕೃಷ್ಣಾದಿ ರೂಪಗಳಿಂದ ಅವತರಿಸುತ್ತಿರುವೆ. ಹೀಗೆ ಭಕ್ತೋಜ್ಜೀವನಾರ್ಥವಾಗಿ ಅವತರಿಸಿರುವ ನೀನು ನನ್ನ ಪ್ರಶ್ನೆಗೆ ಸಮಾಧಾನವನ್ನು ಹೇಳಿ ನನ್ನನ್ನು ಉದ್ಧರಿಸಬೇಕು ಎಂದನು. ಅದಕ್ಕ ಕೃಷ್ಣನು, ಉದ್ಧವ ಕೇಳು, ಇತರರ ದುಃಖವನ್ನು ನೋಡಿ ಸಹಿಸದಿರುವುದು, ಯಾವ ಭೂತಗಳಿಗೂ ದ್ರೋಹವನ್ನು ಚಿಂತಿಸದಿರುವುದು, ಸುಖ ದುಃಖಾದಿ ದ್ವಂದ್ವಗಳನ್ನು ಸಹಿಸಿಕೊಳ್ಳುವುದು, ಸತ್ಯವನ್ನೇ ದೃಢವಾಗಿ ಹಿಡಿದಿರುವುದು, ದ್ವೇಷಾಸೂಯಾದಿ ದೋಷಗಳಿಲ್ಲದಿರುವುದು, ಇತರ ಪ್ರಾಣಿಗಳನ್ನು ತನ್ನೊಡನೆ ಸಮಬುದ್ಧಿಯಿಂದ ಭಾವಿಸುವುದು, ಎಲ್ಲರಿಗೂ ಉಪಕಾರ ಮಾಡುವುದು, ಕಾಮಾದಿಗಳಿಂದ ಕದಲದ ಬುದ್ಧಿಯುಳ್ಳವನಾಗಿರುವುದು, ಇಂದ್ರಿಯ ನಿಗ್ರಹ ಶಕ್ತಿ, ಮೃದುವಾದ ಮನಸ್ಸು, ಬಾಹ್ಯಾಭ್ಯಂತರ ಶುದ್ಧಿ, ಯಾವುದರಲ್ಲಿಯೂ ಆಸೆಯಿಲ್ಲದೆ ಅನನ್ಯ ಪ್ರಯೋಜನನಾಗಿರುವುದು, ಮಿತ ಭೋಜನ, ಮನೋನಿಗ್ರಹ, ಸ್ಥಿರ ಬುದ್ಧಿ, ಸರ್ವ ವಿಧದಲ್ಲಿಯೂ ತಾನೇ ತನಗೆ ರಕ್ಷಕನೆಂಬ ನಂಬಿಕೆ, ಸರ್ವ ವಿಧದಲ್ಲಿಯೂ ನಾನೇ ಅಂದರೆ ಆ ಭಗವಂತ ಪರಬ್ರಹ್ಮನೇ ತನಗೆ ರಕ್ಷಕನೆಂಬ ನಂಬಿಕೆ, ಶುಭಾಶ್ರಯವಾದ ನನ್ನ ಸ್ವರೂಪವನ್ನು ಯಾವಾಗಲೂ ಚಿಂತಿಸುತ್ತಿರುವುದು, ಸ್ವಕರ್ಮಗಳಲ್ಲಿ ಎಚ್ಚರ ತಪ್ಪದಿರುವುದು, ಗಂಭೀರ ಸ್ವಭಾವ, ಕಷ್ಟ ದಶೆಯಲ್ಲಿಯೂ ಧೈರ್ಯದಿಂದಿರುವುದು, ಹಸಿವು, ಬಾಯಾರಿಕೆ, ಶೋಕ, ಮೋಹ, ಜರೆ, ಮರಣಗಳೆಂಬ ಷಡೂರ್ಮಿಗಳನ್ನು ಜಯಿಸುವ ಶಕ್ತಿ, ದೇಹಾಭಿಮಾನವಿಲ್ಲದಿರುವುದು, ಇತರರನ್ನು ಗೌರವಿಸುವುದು, ಪರರಿಗೆ ಹಿತೋಪದೇಶವನ್ನು ಮಾಡುವುದು, ವಂಚನೆ ಇಲ್ಲದಿರುವುದು, ಸ್ವಾರ್ಥಪರತೆಯನ್ನು ಬಿಟ್ಟು ಕೇವಲ ಕರುಣೆಯಿಂದಲೇ ಪರರಿಗೆ ಉಪಕಾರ ಮಾಡುವುದು, ಚಿದಚಿದೀಶ್ವರರೆಂಬ ತತ್ವತ್ರಯದ ತಿಳುವಳಿಕೆ, ಈ ಮುಂತಾದ ಗುಣಗಳುಳ್ಳವನಾಗಿ ಇದರಂತೆಯೇ ಇನ್ನೂ ನನ್ನಿಂದ ಗೀತಾದಿ ಶಾಸ್ತ್ರಮುಖವಾಗಿ ಉಪದೇಶಿಸಲ್ಪಟ್ಟ ಗುಣದೋಷಗಳನ್ನು ತಿಳಿದುಕೊಂಡು ಕಾಮ್ಯಗಳಾದ ತನ್ನ ವರ್ಣಾಶ್ರಮ ಧರ್ಮಗಳೆಲ್ಲವನ್ನೂ ಬಿಟ್ಟು ಸರ್ವ ವಿಧದಿಂದಲೂ ನಾನೇ ತನಗೆ ಗತಿಯೆಂದು ನಂಬಿ ಯಾವನು ನನ್ನನ್ನು ಭಜಿಸುವನೋ ಆತನೇ ನನಗೆ ಬಹಳ ಪ್ರಿಯತಮನಾದ ಸಜ್ಜನನೆಂದು ತಿಳಿ. ಮತ್ತು ನನ್ನ ಸ್ವರೂಪ ಸ್ವಭಾವಗಳು ಎಂಥವೆಂಬುದನ್ನು, ನಾನು ಎಷ್ಟು ಮಹತ್ವವುಳ್ಳವನೆಂಬುದನ್ನು ಯಾವನು ಆಗಾಗ ವಿಮರ್ಶಿಸಿ ತಿಳಿದು ದೇವತಾಂತರಗಳಲ್ಲಿಯೂ ಪ್ರಯೋಜನಾಂತರಗಳಲ್ಲಿಯೂ ದೃಷ್ಟಿಯಿಡದೆ ಅನನ್ಯ ಪ್ರಯೋಜನನಾಗಿ ನನ್ನನ್ನು ಭಜಿಸುವನು ಅಂಥವನೇ ಭಕ್ತೋತ್ತಮನು. ಉದ್ಧವ, ಇನ್ನು ಉತ್ತಮ ಭಕ್ತಿಯ ಲಕ್ಷಣಗಳನ್ನು ತಿಳಿಸುವೆನು ಕೇಳು. ನನ್ನ ಪ್ರತಿಮಾ ಮೂರ್ತಿಗಳನ್ನು, ನನ್ನ ಭಕ್ತರನ್ನು ಆಗಾಗ ದರ್ಶನ ಮಾಡುವುದು, ಸ್ಪರ್ಶಿಸುವುದು, ಅರ್ಚಿಸುವುದು, ಉಪಚರಿಸುವುದು, ಸ್ತುತಿಸುವುದು, ನಮಸ್ಕರಿಸುವುದು, ನನ್ನ ಗುಣಗಳನ್ನು ಕಾರ್ಯಗಳನ್ನು ಆಗಾಗ ಕೊಂಡಾಡುತ್ತಿರುವುದು, ನನ್ನ ಕಥೆಗಳನ್ನು ಕೇಳುವುದು, ನನ್ನನ್ನು ಧ್ಯಾನಿಸುವುದು, ತನಗೆ ಲಭಿಸುವುದನ್ನೆಲ್ಲ ನನ್ನಲ್ಲಿ ಅಂದರೆ ಭಗವಂತನಲ್ಲಿ ಸಮರ್ಪಿಸುವುದು, ತನ್ನನ್ನು ನನಗೆ ಶೇಷಭೂತನೆಂದೇ ತಿಳಿದಿರುವುದು, ಶ್ರದ್ಧೆಯಿಂದ ಕೇಳತಕ್ಕವರಿಗೆ ನನ್ನ ಕಥೆಗಳನ್ನು ಹೇಳುವುದು, ಜಯಂತಿ ಮೊದಲಾದ ನನ್ನ ಜನ್ಮೋತ್ಸವ ದಿನಗಳಲ್ಲಿ ಮಹೋತ್ಸಾಹದಿಂದ ಹಬ್ಬಗಳನ್ನು ನಡೆಸುವುದು, ನೃತ್ಯ ಗೀತ ವಾದ್ಯಾದಿಗಳೊಡನೆ ನನ್ನ ಆಲಯಗಳಲ್ಲಿ ಉತ್ಸವಗಳನ್ನು ನಡೆಸುವುದು, ದಿವ್ಯ ದೇಶ ಯಾತ್ರೆ, ಏಕಾದಶಿ ಮೊದಲಾದ ಪರ್ವ ದಿನಗಳಲ್ಲಿ ನನಗೆ ವಿಶೇಷ ಪೂಜೆಗಳನ್ನು ಅರ್ಪಿಸುವುದು, ಪಾಂಚಾರಾತ್ರದಲ್ಲಿ ಹೇಳಿರುವಂತೆ ಪಂಚ ಸಂಸ್ಕಾರ ದೀಕ್ಷೆಯನ್ನು ಕೈಗೊಳ್ಳುವುದು, ನನ್ನ ಪ್ರೀತಿಗಾಗಿ ನಡೆಸತಕ್ಕ ಏಕಾದಶಿ ಮೊದಲಾದ ವ್ರತಗಳನ್ನು ತಪ್ಪದೇ ನಡೆಸುವುದು, ಅಲ್ಲಲ್ಲಿ ನನ್ನ ಅರ್ಚಾ ಮೂರ್ತಿಗಳನ್ನು ಪ್ರತಿಷ್ಠೆ ಮಾಡುವುದು, ತನಗೆ ಆ ಶಕ್ತಿ ಇಲ್ಲದಿದ್ದರೆ ನಾಲ್ಕಾರು ಜನಗಳ ಸಹಾಯದಿಂದ ಆ ಕಾರ್ಯಕ್ಕೆ ಪ್ರಯತ್ನಿಸುವುದು ಮತ್ತು ನನಗಾಗಿ ತೋಟಗಳನ್ನು, ಮಂಟಪಗಳನ್ನು, ದೇವಾಲಯಗಳನ್ನು, ಕ್ರೀಡಾಸ್ಥಳ ಮೊದಲಾದವನ್ನು ಏರ್ಪಡಿಸುವುದು, ನನ್ನ ಆಲಯಗಳನ್ನು ಗುಡಿಸಿ ಸಾರಿಸಿ ರಂಗೋಲಿ ಮೊದಲಾದವುಗಳಿಂದ ಅಲಂಕರಿಸುವುದು, ಅಹಂಕಾರ, ವಂಚನೆ ಮೊದಲಾದ ದುರ್ಗುಣಗಳಿಲ್ಲದಿರುವುದು, ತಾನು ಮಾಡಿದ ಧರ್ಮ ಕಾರ್ಯಗಳನ್ನು ಹೆಮ್ಮೆಗಾಗಿ ಇತರರೊಡನೆ ಹೇಳಿಕೊಳ್ಳದಿರುವುದು, ಇವೆಲ್ಲವೂ ಭಕ್ತಿ ಸಾಧನೆಯ ಲಕ್ಷಣಗಳು. ಮತ್ತು ನನಗಾಗಿ ಅರ್ಪಿಸಿದ ದೀಪ ಧೂಪಾದಿಗಳನ್ನು ತನಗಾಗಿ ಉಪಯೋಗಿಸಿಕೊಳ್ಳಬಾರದು. ತನಗೆ ಯಾವುದು ಅತಿ ಪ್ರಿಯತಮವೆಂದು ತೋರುವುದೋ ಅದನ್ನು ಮೊದಲು ನನಗಾಗಿ ಅರ್ಪಿಸಬೇಕು. ಅದರಿಂದ ನಾನು ಬಹಳ ಸಂತೋಷಿಸುವೆನು. ಉದ್ಧವ, ಸೂರ್ಯನು, ಅಗ್ನಿ, ಬ್ರಾಹ್ಮಣರು, ಗೋವುಗಳು, ವೈಷ್ಣವರು, ಆಕಾಶ, ವಾಯು, ಜಲ, ಭೂಮಿ, ಆತ್ಮನು, ಸಮಸ್ತ ಭೂತಗಳು ಈ ಸ್ಥಾನಗಳಲ್ಲಿ ನಾನು ನೆಲೆಗೊಂಡಿರತಕ್ಕವನಾದುದರಿಂದ ಇವು 11 ನನ್ನ ಪೂಜಾ ಸ್ಥಾನಗಳೆಂದು ತಿಳಿ. ಇವುಗಳಲ್ಲಿ ಸೂರ್ಯನು ಅಸತ್ಯೇ ನಮ ಇತ್ಯಾದಿ ವೇದಮಂತ್ರಗಳಿಂದಲೂ, ಅಗ್ನಿಯನ್ನು ಹವಿಸ್ಸಿನಿಂದಲೂ, ಬ್ರಾಹ್ಮಣನನ್ನು ಆತಿಥ್ಯದಿಂದಲೂ, ಗೋವುಗಳನ್ನು ಹುಲ್ಲು ಮೊದಲಾದ ಆಹಾರವನ್ನು ಕೊಟ್ಟು ಪೋಷಿಸುವುದರಿಂದಲೂ, ವೈಷ್ಣವರನ್ನು ಬಂಧುವಂತೆ ಭಾವಿಸಿ ಸತ್ಕರಿಸುವುದರಿಂದಲೂ, ಹೃದಯಾಕಾಶವನ್ನು ಧ್ಯಾನ ನಿಷ್ಠೆಯಿಂದಲೂ, ವಾಯುವನ್ನು ಮುಖ್ಯ ಪ್ರಾಣವೆಂಬ ಬುದ್ಧಿಯಿಂದಲೂ, ಜಲವನ್ನು ತೀರ್ಥ, ಗಂಧ, ಪುಷ್ಪ, ದೂರ್ವಾಕ್ಷತೆಗಳು ಮೊದಲಾದ ಪೂಜಾ ದ್ರವ್ಯಗಳಿಂದಲೂ, ಅಂದರೆ ಶಂಖಚಕ್ರಾದಿ ಮಂಡಲಗಳಿಂದ ಅಲಂಕೃತವಾದ ಭೂಮಿಯನ್ನು ಮೂಲ ಮಂತ್ರಪೂರ್ವಕವಾದ ಹೃದಯಾದಿ ಅಂಗನ್ಯಾಸ ಮಂತ್ರಗಳಿಂದಲೂ, ತನ್ನ ಆತ್ಮವನ್ನು ಶಾಸ್ತ್ರ ವಿರುದ್ಧವಲ್ಲದ ಕಾಮಗಳಿಂದಲೂ, ದೇವ ಮನುಷ್ಯಾದಿ ಶರೀರ ಭೇದದಿಂದಿರುವ ಸಮಸ್ತ ಭೂತಗಳಲ್ಲಿಯೂ ನಾನೇ ಜೀವ ಶರೀರಕನೆಂಬ ಭಾವದಿಂದಲೂ ಯಜಿಸಿದರೆ ಆ ಪೂಜೆಗಳೆಲ್ಲವೂ ನನಗೆ ಸಲ್ಲುವವು. ಮೇಲೆ ಹೇಳಿದ ಸೂರ್ಯಾದಿ ಸ್ಥಾನಗಳಲ್ಲಿ ಶಂಖಚಕ್ರ ಗದಾ ಪದ್ಮಗಳಿಂದ ಕೂಡಿದ ಚತುರ್ಭುಜವುಳ್ಳ ನನ್ನ ಸ್ವರೂಪವನ್ನೇ ಧ್ಯಾನ ವಿಷಯವಾಗಿಟ್ಟು ಪೂಜಿಸಬೇಕು. ಯಾವನು ಮೇಲೆ ಹೇಳಿದಂತೆ ವೈದಿಕ ಸ್ಮಾರ್ತ ಕರ್ಮಗಳಿಂದ ನನ್ನನ್ನು ಆರಾಧಿಸುವನು ಅವನು ನನ್ನಲ್ಲಿ ಅವಿಚ್ಛಿನ್ನವಾದ ಭಕ್ತಿಯನ್ನು ಪಡೆಯುವನು. ಉದ್ಧವ, ಮುಖ್ಯವಾಗಿ ಸತ್ಸಹವಾಸ ಲಬ್ಧವಾದ ಭಕ್ತಿಯೋಗವು ಹೊರತು ನನ್ನನ್ನು ಸೇರುವುದಕ್ಕೆ ಬೇರೆ ಉತ್ತಮವಾದ ಉಪಾಯವಿಲ್ಲ ಮತ್ತು ನನ್ನನ್ನು ಸೇರುವುದಕ್ಕೆ ನಾನು ಹೊರತು ಬೇರೆ ಉಪಾಯವೂ ಇಲ್ಲ. ಓ ಯದುತ್ತಮ, ಪರಮ ರಹಸ್ಯವಾದ ಮತ್ತೊಂದು ವಿಚಾರವುಂಟು. ಅದು ಬಹಳ ಗೋಪ್ಯವಾಗಿದ್ದರು ನೀನು ನನಗೆ ಪರಮ ಭಕ್ತನು, ಪರಮ ಪ್ರಿಯನು, ಪರಮಾಪ್ತನೂ ಆಗಿರುವುದರಿಂದ ನಿನ್ನಲ್ಲಿ ತಿಳಿಸುವೆನು. ಇದು 11ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.